ಹಾಯ್ ಎಲ್ಲರಿಗೂ, welcome to Ganga cooking vlog. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಿರೋಂಥ ರೆಸಿಪಿ ಬಂದು ಮೈದಾ ಹಾಗೆ ರವೆನ ಯೂಸ್ ಮಾಡಿ ಈ ಒಂದು ರೊಟ್ಟಿನ ಹೇಗೆ ಮಾಡೋದು ಅಂತ ನನ್ನ ಸ್ಟೈಲಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ರವೆನ ಹಾಕ್ಕೊಂಡು, ಸೊ ಹಾಗೆ ಸ್ವಲ್ಪ ಮೈದಾನ ಹಾಕ್ಕೊಬೇಕು. ನೀವು ಅಳತೆನಲ್ಲಿ ತೊಗೊಳ್ಳಿ, ಕಪ್ಪಿದ್ರೆ ಕಪ್ಪಲ್ಲಿ ತೊಗೊಳ್ಳಿ. ಒಂದು 2 ಕಪ್ಪು ರವೆ ಹಾಕ್ಕೊಂಡ್ರೆ 1 ಕಪ್ಪು ಮೈದಾನ ಹಾಕ್ಕೊಂಡ್ರೆ ಸಾಕಾಗುತ್ತೆ ನಿಮಗೆ. ನೆಕ್ಸ್ಟ್ ಇದಕ್ಕೆ ಸಣ್ಣದಾಗಿ ಚಾಪ್ ಮಾಡಿ ಇಟ್ಟಿರೋಂಥ ಈರುಳ್ಳಿ ಹಾಗೆ ತುರಿದಿಟ್ಕೊಂಡಿರೋಂಥ ಕ್ಯಾರೆಟು ಹಾಗೆ ಸ್ವಲ್ಪ ಸಬ್ಸಿಗೆ ಸೊಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ಳಿ, ನಾನಿಲ್ಲಿ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಸೊ ಹಾಕ್ಕೊಂಡು ಸಾಲ್ಟನ್ನ ಹಾಕ್ಕೊಂಡು ಇದಕ್ಕೆ ನೀರನ್ನ ಹಾಕ್ಕೊಂಡು ನೀಟಾಗಿ ನಾವು ರೊಟ್ಟಿನ ಕೈಯಲ್ಲಿ ಯಾವ ಕಲ್ ಮೇಲೆ ಬಳಿಯೋ ಅದಕ್ಕೆ ನಾವು ಇದನ್ನು ಮಿಕ್ಸ್ ಮಾಡ್ಕೊಬೇಕು. ನೀಟಾಗಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ತೊಗೊಬೇಕು. ರೊಟ್ಟಿಗಳಲ್ಲಿ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ರೊಟ್ಟಿಗಳಿರುತ್ತೆ. ಸೊ ಅದರಲ್ಲಿ ಇದು ಒಂದು ರೆಸಿಪಿ ಕೂಡ ತುಂಬಾ ಹೆಲ್ತಿಗೆ ಒಳ್ಳೆಯದು. ಕ್ಯಾರೆಟು ಹಾಗೆ ಸಬ್ಸಿಗೆ ಸೊಪ್ಪನ್ನು ಹಾಕಿ ಮಾಡೋದ್ರಿಂದ, ಹಾಗೆ ಆನಿಯನ್ನ ನಾವು ಆ್ಯಡ್ ಮಾಡಿರೋದ್ರಿಂದ ತುಂಬ ಟೇಸ್ಟಾಗಿ ಕೂಡ ಬರುತ್ತೆ. ಸೊ ನೋಡಿ, ನಾವು ಇದನ್ನು ಯಾವುದೇ ರೀತಿ ಚಟ್ನಿ ಇಲ್ಲದೇ ತಿನ್ಬೋದು. ಬಟ್ ನಾನು ಇದಕ್ಕೆ ಒಂದು ಚಟ್ನಿನ ರೆಡಿ ಮಾಡ್ಕೊತಾ ಇದ್ದೀನಿ ಇಲ್ಲಿ. ನೋಡಿ, ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡು, ಸೊ ಹಾಗೆ ಸ್ವಲ್ಪ 4 ಎಸಳು ಬೆಳ್ಳುಳ್ಳಿ, ಹಾಗೆ ಒಂದು ಖಾರಕ್ಕೆ ತಕ್ಕಂತೆ ಮೆಣಸಿನ್ಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಹುರ್ಗಡ್ಲೆ, ಹಾಗೆ ಸ್ವಲ್ಪ ಜೀರಿಗೆ, ಹಾಗೆ ಹುಣಸೆಹಣ್ಣು, ಸಾಲ್ಟು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಈ ಚಟ್ನಿನ ರುಬ್ಬಿ ಸೈಡಿಗೆ ಎತ್ತಿಟ್ಕೊಳ್ಳೋಣ. ಸೊ ನೆಕ್ಸ್ಟ್ ನಾವಿಲ್ಲಿ ಒಂದು ತವಾನ ಇಟ್ಕೊಂಡು ಒಲೆ ಮೇಲೆ ಬಿಸಿ ಆದಮೇಲೆ ಅದಕ್ಕೆ ನಾವು ಕೈಯಲ್ಲಿ ಬಳಿಯೋಂಥ ರೊಟ್ಟಿ ಥರ ನಾನು ಮಾಡ್ಕೊಂಡಿರೋದು. ಸೊ ಕೈಯಲ್ಲಿ ಇದನ್ನು ಬಳ್ಕೊಬೇಕು ಈ ರೀತಿ ನೀಟಾಗಿ ಒಲೆ ಮೇಲೆ ತವಾನ ಇಟ್ಕೊಂಡು. ನಾವು ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ನಾವು ಮಾಡ್ಕೊಬೋದು. ಸೊ ನೋಡಿ, ಈ ರೀತಿ ನೀಟಾಗಿ ಕೈಯಲ್ಲಿ ಬಳ್ಕೊಂಡ್ರೆ ರೊಟ್ಟಿನ ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲೂ ಬಿಟ್ಟೋಗಲ್ಲ, ಇದು ಕಿತ್ತೋಗಲ್ಲ, ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಮೈದಾ ಹಾಕಿರೋದ್ರಿಂದ ತುಂಬ ನೀಟಾಗಿ ರೊಟ್ಟಿ ಚೆನ್ನಾಗಿ ಬರುತ್ತೆ. ಸೊ ಹಾಗೆ ಇದಾದಮೇಲೆ ನಾವು ಇದಕ್ಕೆ ಆಯಿಲ್ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಆಯಿಲ್ ಆಪ್ಷನಲ್ಲು, ಬೇಡ ಅಂದರೆ ಕೂಡ ನೀವು ಸ್ಕಿಪ್ ಮಾಡ್ಬೋದು. ಮಕ್ಕಳು ಯಾವಾಗ್ಲೂ ನಾವು ಸಾಂಬಾರಿಗೆ ತರಕಾರಿ ಹಾಕಿದ್ರೆ ಸೈಡಿಗೆ ಎತ್ತಿಟ್ಬಿಟ್ಟು ತಿಂತಾರೆ. ಸೊ ನೋಡಿ, ಈ ರೀತಿ ನಾವು ಮಾಡ್ಕೊಡೋದ್ರಿಂದ ಇದ್ರ ಜೊತೇಲಿ ಈ ರೊಟ್ಟಿ ನೆಪದಲ್ಲಿ ತರಕಾರಿ ಕೂಡ ಅವರು ತಿಂತಾರೆ. ಸೊ ಹಾಗಾಗಿ ಮಕ್ಕಳು ಲಂಚ್ ಬಾಕ್ಸ್ಗೂ ಅಷ್ಟೇ ತುಂಬ ಇಷ್ಟಪಟ್ಟು ತಿನ್ನೋವಂಥ ಒಂದು ರೊಟ್ಟಿ ರೆಸಿಪಿ ಇದು. ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಹೆಲ್ದಿಗೆ ಒಳ್ಳೆಯದು. ಸೊ ಮಕ್ಕಳಿಗೆ ತರಕಾರಿ ತಿನ್ನೋಕ್ಕೆ ಈ ರೀತಿ ಒಂದು ಮೆಥಡು ತುಂಬಾ ಚೆನ್ನಾಗಿರುತ್ತೆ ನಮಗೆ ಮಾಡಿಕೊಡೋಕ್ಕೆ. ತುಂಬ ಈಸಿ ಹಾಗೆ ತುಂಬ ಹೆಲ್ದಿಯಾಗಿ ಒಂದು 10 ನಿಮಿಷದಲ್ಲಿ ಮಾಡ್ಕೋಬೋದು ಈ ಬ್ರೇಕ್ಫಾಸ್ಟ್ನ. ಸೊ ನೀವು ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. So thank you for watching.